HD Kumaraswamy ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಹೇಳ್ಬೋದು. ಹೌದು ಸದ್ಯ ಆಗ ಏನಾಗಿದೆ ಇಲ್ಲಿ ರಾಧಿಕಾ ಅವ್ರ ಸ್ಥಿತಿ ಕಣ್ಣೀರು ಆಗ್ತಾ ಇರೋದು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಡೆ HD Kumaraswamy ಸ್ಥಿತಿ ಸ್ವಲ್ಪ ಗಂಭೀರ ಅಂತ ಕೂಡ ಹೇಳ್ಬೋದು. ಇನ್ನೊಂದು ಕಡೆ HDK ಕೂಡ ಗಂಭೀರ ಆಗಿರೋ ವಿಚಾರ ತಿಳಿದು ರಾಧಿಕಾ ಅವರು ಸಹ ಈಗ ಆಸ್ಪತ್ರೆ ಭೇಟಿ ಕೊಟ್ಟು ವಿಚಾರಿಸಿದ್ದಾರಂತೆ. ಈಗ ಚೆನ್ನೈನಲ್ಲಿ ಅವರು ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಹೃದಯಕ್ಕೆ ಸ್ಟೆಂಟನ್ನು ಕೂಡ ಹಾಕಿಸಲಾಗಿದೆ. ಅದೇ ವಿಚಾರವಾಗಿ ಸ್ವಲ್ಪ ಸಮಸ್ಯೆ ಆಗಿರುವಂಥದ್ದು ಅಂತ ಕೂಡ ಈಗ ಗೊತ್ತಾಗಿರುವಂಥದ್ದು. ಇದೇ ಕಾರಣಕ್ಕೆ ಅವರು ಆಸ್ಪತ್ರೆಗೆ ಈಗ ಶಿಫ್ಟ್ ಆಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಹೌದು, ತುಂಬಾ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ HD Kumaraswamy ಅವರು ರೈತಪರ ನಾಯಕರು ಅಂತ ಕೂಡ ಹೆಸರು ತೆಗೆದುಕೊಂಡಿರುವಂಥವ್ರು. ಆದರೆ ಇವರ ಸ್ಥಿತಿ ಈ ರೀತಿ ಗಂಭೀರ ಆಗಿರೋ ನಿಜ ಕೂಡ ಒಂದು ರೀತಿ ಶಾಕಿಂಗ್ ಅಂತ ಕೂಡ ಹೇಳ್ಬೋದು. ಯಾಕೆಂತಂದರೆ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ರಾಜಕೀಯ ನಾಯಕ ಇನ್ನು ರಾಧಿಕಾ ಕುಮಾರಸ್ವಾಮಿ ಕೂಡ ಭೇಟಿಯನ್ನು ಕೂಡ ಕೊಟ್ಟು ಸರಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ, ಯಾವುದೇ ರೀತಿ ತೊಂದರೆ ಇಲ್ಲ, ಆದಷ್ಟು ಬೇಗ ಚೇತರಿಸ್ಕೊಂಡು ಅವರು ಬರಲಿದ್ದಾರೆ, ಮತ್ತೆ ನಿಮ್ಮೆಲ್ಲರ ಪ್ರೀತಿ ಪಾತ್ರ ಕೂಡ ಆಗ್ತಾರೆ ಅಂತಲೂ ಕೂಡ ಧೈರ್ಯವಂತರು ಸಹ ತುಂಬಿದ್ದಾರೆ. ಆ ರೀತಿ ತುಂಬಾ ಭಾವುಕರಾಗಿ ರಾಧಿಕಾ ಕುಮಾರಸ್ವಾಮಿ ಸಹ ಆ ಕುಮಾರಸ್ವಾಮಿ ಅವರ ಆರೋಗ್ಯ.